ಪಕ್ಷದ ವಿಚಾರ ಚರ್ಚೆ ಆಯಿತು, ಯಾವ ಗರಿಯೂ ಇಲ್ಲ. ರಾಜ್ಯಾಧ್ಯಕ್ಷ ರಾಷ್ಟ್ರಾಧ್ಯಕ್ಷ ಭೇಟಿ ಸಹಜ, ವಿಶೇಷ ಏನೂ ಇಲ್ಲ. ನವದೆಹಲಿಯಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಹೇಳಿಕೆ ಇದು. ರಾಜ್ಯಾಧ್ಯಕ್ಷ ಮತ್ತು ರಾಷ್ಟ್ರಾಧ್ಯಕ್ಷರ ಭೇಟಿಯಾಗಿದೆ, ಇದು ಒಂದು ಸಹಜ ಭೇಟಿ. ಪಕ್ಷದ ವಿಚಾರ ಚರ್ಚೆ ಆಯಿತು, ಯಾವ ಗರಿಯೂ ಇಲ್ಲ. ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಮಾತಿದು. ಪಕ್ಷ ಇದ್ರೆ ನಾವು ನೀವು ಎಲ್ಲ, ಯಾವ ವಿಚಾರ ಚರ್ಚೆ ಆಗಿಲ್ಲ. ಪ್ರಧಾನಿ ಭೇಟಿಯ ವೇಳೆ ಜಲ ಯೋಜನೆಗಳ ಬಗ್ಗೆ ಚರ್ಚೆ ಆಗುತ್ತೆ, ನಾವು ಮನವಿಯನ್ನ ಸಿದ್ಧಪಡಿಸಿ ಸಿಎಂಗೆ ಕೊಟ್ಟಿದ್ದೇವೆ ಅಂತ ಡಿಕೆಶಿ ಮಾತನಾಡಿದ್ರು.
ಈ ರಾಜ್ಯದ ಅಧ್ಯಕ್ಷ ರಾಷ್ಟ್ರಾಧ್ಯಕ್ಷ ಭೇಟಿ ಮಾಡೋದು ಸ್ವಾಭಾವಿಕ, ಏನು ಸ್ಪೆಷಲ್ ಏನಿಲ್ಲ. ಕೆಲವು ಇಶ್ಯೂಸ್ ಪಕ್ಷದ ವಿಚಾರ, ಕೆಲವು ಆಫೀಸ್ ಇನಾಗ್ರೇಷನ್ನು, ಕೆಲವು ಯಾವುದೋ ಟ್ರಸ್ಟ್ ಒಂದು ಏನೋ ಇಶ್ಯೂಸ್ ಇತ್ತು.
ಸರ್, ಅಲ್ಲ, ಅದು ಇವಾಗ ಪೂರ್ತಿ ಇಡೀ ರಾಜ್ಯಾದ್ಯಂತ ರಾಜಕೀಯ ಚಟುವಟಿಕೆಗಳ ಗರಿಗೆದರಿದೆ, ಎಲ್ಲ ಸಂಪುಟ ಪುನರ್ರಚನೆ ಎಲ್ಲ ಚರ್ಚೆ ಆಗ್ತಾ ಇದೆ ಸರ್.
ಅಷ್ಟು ಬಿಟ್ಟರೆ ನಾನು ಯಾವ ಗರಿನೂ ಯಾವ ಗರಿನೂ ಇಲ್ಲ.
ನೀವು ಈ ಸಂದರ್ಭದಲ್ಲಿ ಭೇಟಿಯಾಗಿ ಪಕ್ಷ ಅದು ಅಂದ್ರೆ ಹೆಂಗೆ?
ಇಲ್ಲ, ನಿಮ್ ಪಾರ್ಟಿ ಇದ್ರೆ ನಾವು ನೀವೆಲ್ಲ, ಪಾರ್ಟಿ ಇದ್ರೆ ನಾವು ನೀವೆಲ್ಲ.
ಇದು ಯಾವ ವಿಚಾರವೂ ಚರ್ಚೆ ಆಗಿಲ್ಲ
ಶ್ಯಾಮ್ ದಿವಾನ್ ಭೇಟಿ ಮಾಡಕ್ ಹೋಗ್ತಾ ಇದೀನಿ ನಡೀರಿ. ಮೊನ್ನೆ ಮೇಕೆದಾಟದು ನಮಗೆ ಬಂದಿದೆ, ಆ ಲಾಯರ್ಗೆ ಹೋಗಿ ಕೃತಜ್ಞತೆ ಹೇಳ್ಬೇಕು.
ಫೇವರ್ ಆಗಿ.
ಮುಂದಕ್ಕೆ ನಾವೇನ್ ಮಾಡ್ಬೇಕು, ಯಾಕೆಂದ್ರೆ ನಾಳೆ ಸಿ ಎನ್ ಎಲ್ ಮೀಟಿಂಗ್ ಇಟ್ಕೊಂಡಿದ್ದಾರೆ. So C N L meeting C M fix ಆಗಿದೆ. ಅದು ನಾವೇನ್ ಮಾಡಬೇಕು ಅಂತ ಅಂದ್ಬಿಟ್ಟು ಒಂದು ಡೈರೆಕ್ಷನ್ಸ್ನ ಚರ್ಚೆ ಮಾಡಬೇಕು. ಅದಕ್ಕೆ ಅವ್ರ ಅಡ್ವೈಸ್ ಕೇಳ್ಬಿಟ್ಟು ಯಾವ ರೀತಿ ಮುಂದಕ್ಕೆ ಹೋಗ್ಬೇಕು ಅಂತ ಹೇಳಿ ಅವ್ರನ್ನೆಲ್ಲ ಅಡ್ವೈಸ್ ತಗೋಬೇಕು.
ಸರ್, ಇವತ್ತು ಪ್ರಧಾನಿಯನ್ನು ಭೇಟಿ ಆಗ್ತಾ ಇದ್ದಾರೆ ಸಿ ಎಂ ಅವರು. ತಾವು
ನನಗೂ ಹೇಳಿದ್ದಾರೆ, ಬಟ್ ನನಗೊಂದು ಫ್ಯಾಮಿಲಿ ಕಮಿಟ್ಮೆಂಟ್ ಇದೆ, ನಾನು ನೋಡ್ತೀನಿ ಮನೇಲಿ ಮಾತಾಡ್ಬಿಟ್ಟು.
ಅಲ್ಲ, ಯಾಕಂದ್ರೆ ಜಲ ರಾಜ್ಯದ ಜಲ ಯೋಜನೆಗಳಲ್ಲಿ ಪ್ರಸ್ತಾಪ ಆಗುತ್ತೆ ಸರ್ಕಾರದ ಪರವಾಗಿ.
ಅವೆಲ್ಲ ಇರ್ಲಿ, ಸಿ ಸಿ ಎಂ ಎಲ್ಲ ನಾವೆಲ್ಲ ರೆಡಿ ಮಾಡಿಕೊಟ್ಟಿದ್ದೀವಿ ಎಲ್ಲ.
ಹಾಂ ಸರ್.
ಸಿ ರಾಜ್ಯ
ಸರ್, ಇವತ್ತು ಪ್ರಧಾನಿಯನ್ನು ಭೇಟಿ ಆಗ್ತಾ ಇದ್ದಾರೆ ಸಿ ಎಂ ಅವರು. ತಾವು
ನನಗೂ ಹೇಳಿದ್ದಾರೆ, ಬಟ್ ನನಗೊಂದು ಫ್ಯಾಮಿಲಿ ಕಮಿಟ್ಮೆಂಟ್ ಇದೆ, ನಾನು ನೋಡ್ತೀನಿ ಮನೇಲಿ ಮಾತಾಡ್ಬಿಟ್ಟು.
ಅಲ್ಲ, ಯಾಕಂದ್ರೆ ಜಲ ರಾಜ್ಯದ ಜಲ ಯೋಜನೆಗಳಲ್ಲಿ ಪ್ರಸ್ತಾಪ ಆಗುತ್ತೆ ಸರ್ಕಾರದ ಪರವಾಗಿ.
ಅವೆಲ್ಲ ಇರ್ಲಿ, ಸಿ ಸಿ ಎಂ ಎಲ್ಲ ನಾವೆಲ್ಲ ರೆಡಿ ಮಾಡಿಕೊಟ್ಟಿದ್ದೀವಿ ಎಲ್ಲ.
ಹಾಂ ಸರ್. ಸರ್, ಇವತ್ತು.
ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಡೆಲ್ಲಿ ಮಂಜು, ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಮಂಜು, ನವೆಂಬರ್ ಕ್ರಾಂತಿಯ ಚೆಂಡು ಸದ್ಯ ದೆಹಲಿ ಅಂಗಳದಲ್ಲಿದೆ. ಸೊ ಇವತ್ತು ಬಹಳಷ್ಟು ಬೆಳವಣಿಗೆಗಳಾಗ್ಬೋದು ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ, ಯಾಕಂತಂದ್ರೆ ಸಿಎಂ ಕೂಡ ಡೆಲ್ಲಿಗೆ ಬರ್ತಾ ಇರುವಂತಹ ಹಿನ್ನೆಲೆಯಲ್ಲಿ. ಸೊ ಯಾರ್ಯಾರನ್ನ ಭೇಟಿ ಆಗ್ತಾರೆ, ಏನೆಲ್ಲ ನಿರೀಕ್ಷೆಗಳಿದಾವೆ, ಪುನರ್ರಚನೆ ಆಗುತ್ತಾ ಅಥವಾ ಯಥಾಸ್ಥಿತಿನೇನಾ, ಏನು ಆ ಬೆಳವಣಿಗೆಗಳಾಗ್ತಾ ಇರುವಂಥದ್ದು?
ವೀಣಾ, ರಾಜ್ಯದ ಹಕ್ಕನ್ನ ಮಂಡಿಸಲಿಕ್ಕೆ ಇವರು ಬರ್ತಾ ಇದ್ದಾರೆ, ಪ್ರಧಾ ಏನು ಸಿ ಎಂ ಬರ್ತಾ ಇರುವಂತದ್ದು. ಅದೇ ರೀತಿ ಈ ಡಿ ಸಿ ಎಂ ಹೇಳಿರೋದು ತಮ್ಮ ಹಕ್ಕು ಏನು ಅನ್ನುವಂಥದ್ದನ್ನ ನಿನ್ನೆ ಇವರ ಜೊತೆ ಮಾತುಕತೆ ಮಾಡುವಂತ ಸಂದರ್ಭದಲ್ಲಿ ಹೇಳಿರುವಂತ ಮಾತಿದು. ನನಗೆ ನೀವು ಏನ್ ಪ್ರಾಮಿಸ್ ಮಾಡಿದ್ರಿ ಅದನ್ನ ಉಳಿಸಿ ಅನ್ನುವಂತಹ ಮಾತನ್ನ ಹೇಳಿರುವಂತದ್ದು. ಇದು ಬಹಳ ಮುಖ್ಯವಾಗಿ ನಿನ್ನೆ ಚರ್ಚೆ ಆಗಿದೆ ಅಂತ ಮೂಲಗಳಿಂದ ತಿಳಿದು ಬರ್ತಾ ಇದೆ. ಅದರಲ್ಲೂ ಕೂಡ ಏನು ಎರಡು ಎರಡೂವರೆ ವರ್ಷಗಳ ಹಿಂದೆ ಏನು ಅಧಿಕಾರದ ಹಂಚಿಕೆ ಸಂದರ್ಭದಲ್ಲಿ ಏನಾಗಿತ್ತು, ಅದಾದ ನಂತರ first phay first half second half ಈ ಎಲ್ಲ ಮಾತುಕತೆ ಆಗಿತ್ತು. ಅದನ್ನ ನೀವು ಈಗ ಮತ್ತೆ ಮನನವನ್ನ ಮಾಡಿಕೊಡ್ತಾ ಇದ್ದೇವೆ ಅಂತ ಡಿ ಕೆ ಸಹೋದರರು ನಿನ್ನೆ ರಾತ್ರಿ ಸುಮಾರು ನಲವತ್ತೈದು ನಿಮಿಷಗಳ ಕಾಲ ಯಾರು ಖರ್ಗೆ ಅವರನ್ನ ಭೇಟಿಯಾಗಿ ಎಲ್ಲ ವಿವರಣೆಯನ್ನ ನೀಡಿದರು. ಅವರ ಒತ್ತಾಯವನ್ನು ಅಂದ್ರೆ ಅವರ ಬೇಡಿಕೆ ಏನು ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ಹೇಳಿ ಬಂದಿದ್ದಾರೆ. ಆದ್ರೆ ಇವತ್ತು ಸಿ ಎಂ ಬಂದು ಪ್ರಧಾನಿಗಳನ್ನ ಭೇಟಿಯಾಗಿ ನಂತರ ಖರ್ಗೆ ಅವರನ್ನ ಭೇಟಿ ಆಗ್ತಾರೆ ಅಂತ ಒಂದು ಮಾಹಿತಿ ಇದೆ. ಅದರ ಜೊತೆಗೆ ಮುಂಚೆಲೆ ಖರ್ಗೆ ಅವರನ್ನ ಭೇಟಿ ನಂತರ ಪ್ರಧಾನಿ ಭೇಟಿ ಅನ್ನುವಂತ ಮಾಹಿತಿ ಕೂಡ ಬರ್ತಾ ಇದೆ. ಹಾಗಾಗಿ ಅವರು ಭೇಟಿಯಾದಂತ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರು ಸಿ ಎಂ ಅವರಿಗೆ ಏನು ಹೇಳಿದ್ರು ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಏನ್ ಹೇಳಿದ್ರು ಅನ್ನುವಂಥದ್ದು ಕೂಡ ಚರ್ಚೆ ಆಗುತ್ತೆ ಅಲ್ಲಿ. ಸೊ ಆ ಚರ್ಚೆಗೆ ನಿನ್ನೆ ಇವರ ಕಡೆಯಿಂದ ಡಿ ಕೆ ಸಹೋದರರು ಏನನ್ನ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ, ಜೊತೆಗೆ ಇವರು ಸಿ ಎಂ ಏನು ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾರೆ, ಈ ಎಲ್ಲ ವಿಚಾರಗಳನ್ನು ತೆಗೆದುಕೊಂಡು ಆ ಖರ್ಗೆ ಅವರು ಪುನಃ ರಾಹುಲ್ ಗಾಂಧಿ ಅವರ ಜೊತೆ ಚರ್ಚಿಸಿ ಅದಕ್ಕೆ ಅಂತಿಮ ನಿರ್ಧಾರವನ್ನ ಕೈಗೊಳ್ಳುವ ಕೈಗೊಳ್ತಾರೆ ಅನ್ನುವಂಥದ್ದು. ಜೊತೆಗೆ ಪೂರ್ತಿಯಾಗಿ ನಾವು ನೋಡಿದಂಥ ಸಂದರ್ಭದಲ್ಲಿ ಎಲ್ಲ ನಿರ್ಧಾರವೂ ಕೂಡ ರಾಹುಲ್ ಗಾಂಧಿ ಅವರ ಕೈಯಲ್ಲಿದೆ. ಹಾಗಾಗಿ ಇವರಿವರ ಅಭಿಪ್ರಾಯಗಳು ಅಥವಾ ಬೇಡಿಕೆಗಳು ಮಂಡಿಸಲಿಕ್ಕೆ ಎಲ್ಲರೂ ಕೂಡ ಅವರ ಹಕ್ಕಾಗಿರುತ್ತೆ. ಅದೇ ರೀತಿ ನಿನ್ನೆ ಡಿ ಕೆ ಸಹೋದರರು ಬೇಡಿಕೆಯನ್ನ ಮಂಡಿ ಮಂಡಿಸಿ ಬಂದಿದ್ದಾರೆ. ಇವತ್ತು ಸಿ ಎಂ ತಮ್ಮ ವಾದ ಏನು ಅಥವಾ ತಮ್ಮ ಅಭಿಪ್ರಾಯ ಏನು ಅನ್ನುವಂಥದ್ರ ಬಗ್ಗೆ ಹೇಳಿ ಬರ್ತಾರೆ ಅನ್ನುವಂಥದ್ದು. ಜೊತೆಗೆ ಸಚಿವ ಸಂಪುಟ ಪುನರ್ರಚನೆ ಅಥವಾ ಗ್ರೀನ್ ಸಿಗ್ನಲ್ ಇವೆಲ್ಲದರ ಬಗ್ಗೆಯೂ ಕೂಡ ಅಲ್ಲಿ ಚರ್ಚೆ ಆಗುತ್ತೆ. ಅವರ ಯಾವಾಗ ಮಾಡಬೇಕು ಏನು ಅನ್ನುವಂಥ ಎಲ್ಲ ವಿಚಾರಗಳು ಕೂಡ ಖರ್ಗೆ ಅವರ ಬಳಿ ಚರ್ಚೆ ಆಗುತ್ತೆ. ಸೊ ಚರ್ಚೆ ಆಗಿ ಅದಕ್ಕೆ ಅಂತಿಮ ಸ್ವರೂಪ ಪಡೆದ ಬಳಿಕ ನಂತರ ರಾಹುಲ್ ಗಾಂಧಿ ಅವರ ಹತ್ರ ಹೋಗುತ್ತೆ, ತೀರ್ಮಾನ ಆಗುತ್ತೆ.
Right
ಆದ್ರೆ ಇದೆಲ್ಲದಕ್ಕಿಂತ ಮುಂಚೆ ಏನು ಅಧಿಕಾರ ಹಸ್ತಾಂತರ ಇದೆಯಲ್ಲ, ಆ ಪ್ರಶ್ನೆಗೆ ಉತ್ತರ ಹುಡುಕ್ಬೇಕಾಗುತ್ತೆ. ಆ ಪ್ರಶ್ನೆಗೆ ಇವತ್ತು ಹೈಕಮಾಂಡ್ ಸ್ಪಷ್ಟತೆಯನ್ನ ಕೊಡಬೇಕಾಗತ್ತೆ. ಒಂದೊಮ್ಮೆ ಸಂಪುಟ ಪುನರ್ರಚನೆ ಆದ್ರೆ ಏನು, ಅದರ ಮುಂದಿನ ಭಾಗ ಹೇಗಿರುತ್ತೆ ಅನ್ನುವಂಥದ್ದಾದ್ರೂ ಎಕ್ಸ್ಪ್ಲೈನ್ ಮಾಡಬೇಕಾಗುತ್ತೆ ಡಿ ಸಿ ಎಂ ಅವರಿಗೆ. ಅಥವಾ ಡಿ ಸಿ ಎಂ ಅವರು ಏನು ಒಪ್ಪಿಗೆ ಕೊಡ್ತಾರೆ ಅನ್ನುವಂಥದ್ದು ಕೂಡ ಬಹಳ ಕುತೂಹಲ ಇದೆ. ಸೊ ಇವತ್ತಿನ ಭೇಟಿ ಸಿ ಎಂ ಮತ್ತೆ ಖರ್ಗೆ ಅವರ ಭೇಟಿ ಬಹಳ ಕುತೂಹಲ ಇದೆ. ಜೊತೆಗೆ ಸಚಿವಾಕಾಂಕ್ಷಿಗಳಲ್ಲೂ ಕೂಡ ಒಂದಷ್ಟು ಗರಿಗೆದರಿಸಿದೆ. ಏನಾದ್ರೂ ಮತ್ತೆ ನಾವು ಸಚಿವರಾಗ್ಬೋದಾ ಅನ್ನುವಂಥವ್ರು ಕೆಲವರು ಇದ್ದಾರೆ, ಸಚಿವ ಸ್ಥಾನ ಸಿಕ್ಕೇ ಸಿಗುತ್ತೆ ಅನ್ನುವಂಥವ್ರು ಕೆಲವರು ಇದ್ದಾರೆ. ಅವರೆಲ್ಲರಿಗೂ ಕೂಡ ಒಂದು ಖುಷಿ ಸುದ್ದಿ ಸಿಗುತ್ತಾ ಅನ್ನುವಂಥದ್ದು ಕಾದ್ ನೋಡ್ಬೇಕಾಗತ್ತೆ. Veena.
right right thank you Manju.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.